ಈಗ ಯೋಗಾಸನದ ಕುರಿತು ನಮ್ಮ ಶಾಲೆಯ ವಿದ್ಯಾರ್ಥಿ ಪ್ರಣವ ಯೋಗಾಸನದ ಕುರಿತವ ನೋಡ್ರಿ, ಬಹಳ ಮೆಚ್ಕೊಳ್ಬೇಕಾದಂತ ವಿಷಯ ಏನಂದ್ರ, ಶಾಲೆಯಲ್ಲಿ ನಡೆಯುವ ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಷಣ ಮಾಡ್ತಾನೆ.
45 ನಿಮಿಷಕ್ಕೆ ಬಂದಾತು.
ಎಲ್ಲಾ ಕಾರ್ಯಕ್ರಮ, ಒಂದು ಕಾರ್ಯಕ್ರಮ ತಪ್ಪಿಸುವುದಿಲ್ಲ. ನಿಜವಾಗಿ ಆ ತಂದೆ ತಾಯಿಗಳಿಗೆ ಮತ್ತೆ ಆ ಮಗುವಿಗೆ ನೀವು ಒಂದು ಚಪ್ಪಾಳೆ ಕೊಡಿ. ಯಾಕಂದ್ರೆ ಒಂದನೇ ಕ್ಲಾಸ್ನಿಂದ ನಾನು ನೋಡಕತ್ತೀನಿ, ಎಲ್ಲಾ ಕಾರ್ಯಕ್ರಮಕ್ಕೂ ಸರ್ ನಾ ಭಾಷಣ ಮಾಡ್ತೀನಿ ಅಂತಾನೆ ಬರ್ತಾನೆ. ಪ್ರಯತ್ನ ಮಾಡ್ಕೊಂಡು ಅಷ್ಟೇ ಚೆನ್ನಾಗಿ ಅವ ಏನ್ ಮಾಡ್ತಾನೆ, ಡೆಲಿವರಿ ಮಾಡ್ತಾನೆ. ಸೊ ಹಾಗಾಗಿ ಈಗ ವಿಶೇಷವಾಗಿ ಜೂನ್ 21 ವಿಶ್ವ ಯೋಗ ದಿನ. ಸೊ ಹಾಗಾಗಿ ಈ ಪ್ರಯುಕ್ತವಾಗಿ ಅವನು ತನ್ನ ಒಂದೆರಡು ತೊದಲ್ನುಡಿಗಳನ್ನ ಆಲಿಸ್ತಾನ. ಎಲ್ಲರೂ ಕಿವಿ ತಕೊಂಡ್ ಕುಂದ್ರಿ, ಬಾಯಿ ಮುಚ್ಕೊಂಡು ಕಿವಿ ತಕೊಂಡು ಕಣ್ಣು ತಕೊಂಡು ಕುಂದ್ರಿ.
ಎಲ್ಲರಿಗೂ ಮುಂಜಾನೆಯ ಶುಭೋದಯ. ಪ್ರತಿ ವರ್ಷ ಜೂನ್ 21ರಂದು ವಿಶ್ವ ಯೋಗ ದಿನವನ್ನು ಆಚರಿಸುತ್ತಾರೆ. ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ವೈದಿಕ ಕಾಲದಲ್ಲಿ ಪತಂಜಲಿ ಮಹರ್ಷಿಗಳು ಯೋಗವನ್ನು ಕಂಡುಹಿಡಿದರು. 2015 ಜೂನ್ 21ರಂದು ಭಾರತ ಸರ್ಕಾರ ಯೋಗ ಆಚರಿಸಲು ನಿರ್ಧರಿಸಿದರು. ಭಾರತದ ಹೊಸ ದಿಲ್ಲಿಯ ರಾಜಘಟ್ಟದಲ್ಲಿ ಯೋಗವನ್ನು ಮೊದಲ ಬಾರಿಗೆ ಆಚರಿಸಿದರು. ಯೋಗವು ರಕ್ತ ಪರಿಚಲನೆಯನ್ನು ಸರಿ ಇರುವಂತೆ ಮಾಡುತ್ತದೆ. ದೇಹ ಮತ್ತು ಮನಸ್ಸಿನ ಕಾಯಿಲೆಗಳನ್ನು ದೂರ ಮಾಡುತ್ತದೆ. ಇಷ್ಟು ಹೇಳಿ ನನ್ನ ಈ ಭಾಷಣಕ್ಕೆ ವಿರಾಮ ಕೊಡುತ್ತೇನೆ.
ಚಿಕ್ಕದಾಗಿ, ಚೊಕ್ಕದಾಗಿ, ಅದ್ಭುತವಾದಂಥ ಯೋಗದ ಇತಿಹಾಸವನ್ನ ತೆರೆದಿಟ್ಟಿರ್ತಕ್ಕಂಥ ಪ್ರಣವನಿಗೆ ಪ್ರಣಾಮಗಳು.